ನಾನು 100ಕ್ಕೆ 100 ವಿಶ್ವಾಸ ಇದೆ, ನಮ್ಮ ಇಂಡಿಯಾ ಟೀಮ್ ಒಳ್ಳೆ ಇದ್ದಲ್ಲಿ ಒಳ್ಳೆ ಇದ್ದಲ್ಲಿ ಗೆದ್ಕೊಂಡು ಬರ್ತಾರೆ ಅಂತ, ಲೀಡಲ್ಲಿ ಗೆದ್ಕೊಂಡು ಬರ್ತಾರೆ ಅಂತ ವಿಶ್ವಾಸ ಇದೆ. ನೋಡಿ ಹೆಂಗ್ ಕೊಡ್ತಾರೆ ಮಂಜ, 6 ಮೇಲೆ 6, 6 ಮೇಲೆ 6 ನೋಡ್ತಾ ಇರಬೇಕು ಪಾಕಿಸ್ತಾನ ಅವರು ಹೆಂಗ್ ಕೊಡ್ತಾರೆ ನಮ್ಮ ಇಂಡಿಯಾ ಅವರು ಅಂತ.
ಇಡೀ ಸರಣಿಯಲ್ಲಿ ಭಾರತದ ವಿರುದ್ಧ ಹೀನಾಯವಾಗಿ ಸೋಲುಂಡ ಪಾಕ್ ಮುಖಭಂಗದ ಜೊತೆಗೆ ಈಗ ಮುಜುಗರವನ್ನು ಎದುರಿಸಬೇಕಾಗಿದೆ. ಫೈನಲ್ ಗೆದ್ದಿದ್ದ ಭಾರತದ ತಂಡ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ನ ಅಧ್ಯಕ್ಷನೂ ಆಗಿರುವ ಪಾಕ್ನ ಆಂತರಿಕ ಭದ್ರತಾ ಸಚಿವ ಮೊಹಸಿನ್ ನಖ್ವಿಯಿಂದ ಆ ಟ್ರೋಫಿಯನ್ನು ಸ್ವೀಕರಿಸಲು ನಿರಾಕರಿಸಿತು. ಇದರಿಂದ ಒಂದು ರೀತಿ ಕೋಪಕ್ಕೆ ಒಳಗಾದ ನಖ್ವಿ ಬಹುಕಾಲ ಕಾದು ನಂತರ ಮೈದಾನವನ್ನು ತೊರೆದರು. ಆದರೆ ಹೋಗುವಾಗ ಅವರ ಸಿಬ್ಬಂದಿ ಜೊತೆಯಲ್ಲಿ ಆ ಟ್ರೋಫಿಯನ್ನೂ ತೆಗೆದುಕೊಂಡೇ ಹೋದರು. ಪದಕ ತಕ್ಷಣ ಎಲ್ಲರೂ ಸ್ಟಾರ್ಟ್ ಮಾಡಿದ್ದಿದ್ದು, ಓ ಇದು ಪದಕ ಕದ್ದ ಕಳಂಕವನ್ನು ಪಾಕಿಸ್ತಾನ ಹೊತ್ಕೋತು ಅಂತ. ಒಂಥರ ಗಣೇಶನ ಹಬ್ಬದ ದಿನ ಚಂದ್ರನ್ ನೋಡಬೇಡಿ ಅಂತ ಅಂದ್ಬಿಟ್ಟು ಓದಿಸ್ತಾ ಇರೋದು ಕಥೆನ ಓದ್ದವ್ರಿಗೆ. ಹಾಗೆ ಅದರಲ್ಲಿ ಶಮಂತಕಮಣಿ ಕದ್ದ ಕೃಷ್ಣ ಅಂತ ಬರುತ್ತೆ. ಹಾಗೆ ಇವನು ಪದಕ ಕಳ್ಳ, ಪದಕ ಕದ್ದ ಅಂತ.
ಹೌದು, ಇಷ್ಟು ಸಂತೋಷವಾದ ವಾತಾವರಣದಲ್ಲಿ ನೀವ್ಯಾಕೆ ಇಷ್ಟು ಡಲ್ ಆಗಿದ್ದೀರಾ?
ಈ ಕುರಿತು BCCI ನಾವು ದೂರು ಕೊಡ್ತೀವಿ ICCಗೆ. ಫಸ್ಟ್ ಆಫ್ ಆಲ್ BCCI ಮಾನ ಮರ್ಯಾದೆ ನಾಚಿಕೆ ಇಲ್ಲ, ಲಜ್ಜೆಗೆಟ್ಟವರು, ಕಚಡಗಳು, ಕಂತ್ರಿಗಳು, ಹಲ್ಕಟ್ಗಳು, ಯೂಸ್ಲೆಸ್ ಫಿಲೋಸು.
ಮಜಾಯ.
ಇನ್ನು ಈಗ ದೂರು ಕೊಡ್ತಾರಂತೆ, ಕೊಡಿ. ಟೀಮ್ ಇಂಡಿಯಾದ ನಿಲುವನ್ನು BCCI ಸಮರ್ಥಿಸಿಕೊಂಡಿದೆ. ಇನ್ನೇನು ನೀವು ಮಾಡೋ ದರೋಡೆ ಕೆಲಸಕ್ಕೆ ಅವ್ರನ್ನೆಲ್ಲ ನೇಮಿಸ್ಕೊಂಡ್ಬಿಟ್ಟು ಅವ್ರು ಮಾಡಿದ ಕೆಲಸನ ಇಲ್ಲ ಅಂತ ನೀವು ಸಮರ್ಥಿಸ್ಕೊಳ್ಳದೆ ಇರೋಕ್ಕಾಗತ್ತಾ? ದರೋಡೆಕೋರರ ನಾಯಕರು ಯಾರು? BCCI. ಈ ದೇಶದ ಭಾವನೆಯ ಜೊತೆ ಚೆಲ್ಲಾಟ ಆಡಿ ಮಜಾ ತಗೊಂಡವರು BCCI. ಅದರಲ್ಲಿ ಯಾವ ಅನುಮಾನನೂ ಇಲ್ಲ. ನಮ್ಮ ವಿರುದ್ಧ ಯುದ್ಧ ನಡೆಯುತ್ತಿರುವ ವ್ಯಕ್ತಿಯಿಂದ ಭಾರತ ಟ್ರೋಫಿ ಸಿಕ್ಕೋಸ್ಕರ ಏನು ಮಣ್ಣು ಅಥವಾ ಕತ್ತೆ ಕಾಯ್ತಿದ್ರು ಅಥವಾ ಏನು ತಿಂತಾ ಇದ್ರಿ BCCIನವರು? ಬ್ರೇಕ್ಫಾಸ್ಟ್ ಏನು ತಿಂತೀರಿ ನೀವೆಲ್ಲ? ಯುದ್ಧ ನಡೀತಿದೆ ಅಥವಾ ಯುದ್ಧ ನಡೆಸಿದ್ದ ಅನ್ನೋ ಮೇಲೆ ಆಡಕ್ಕೆ ಯಾಕೆ ಹೋದ್ರಿ ನೀವು? ನಿಮ್ಮನ್ನು ಆಡಕ್ಕೆ ಅವನು ಹೇಳ್ದವನು ಈಗ ಬುರುಡೆ ಬಿಟ್ಕೊಳ್ಳೋಕೆ ನಿಂತ್ಕೊಂಡು ಅಯೋಗ್ಯರನ್ನು ತಗೊಂಬಂದು ದುಡ್ಡಿನ ಇದು ದುರಹಂಕಾರದ ಪಿಚಾಚಿಗಳು ನೀವು. ಈ ದೇಶದ ಜನರದ್ದು ಕ್ರಿಕೆಟಿನ ಆಸೆಯನ್ನು ಹೆಂಗೆ ದುರ್ಬಳಕೆ ಮಾಡ್ಕೋತಿದ್ದೀರಿ ಅನ್ನೋಕ್ಕೆ ಒಳ್ಳೆ ಈ ಉದಾಹರಣೆ ನೀವು. ಈಗ ಯುದ್ಧ ಮಾಡ್ತಿರೋರ ಜೊತೆ ತೊಗೊಳಕ್ ಬರಲ್ಲ ಅಂತಂದ್ರೆ ಮಣ್ತೀನಿ ಹೋಗ್ಬಿಟ್ಟು ಎಲ್ಲಾದರೂ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇಲ್ದಿದ್ರೆ ಹೇಳಿ, ನಮ್ಮ ಬೆಂಗಳೂರಿನಲ್ಲಿ ರಾಜ ಕಾಲುವೆಯಿಂದ ತೆಗೆಸ್ಬಿಟ್ಟು ಕಳಿಸ್ಕೊಡ್ತೀನಿ, ತಿನ್ನಿ ಕೂತ್ಕೊಂಡು. ನಮ್ಮ ವಿರುದ್ಧ ಯುದ್ಧ ನಡೆಸುತ್ತಿರುವ ವ್ಯಕ್ತಿಯಿಂದ ಟ್ರೋಫಿ ಮತ್ತು ಪದಕ ಭಾರತ ಹಿಂದಿರುತ್ತಾರೆ ಅಂತ ಭಾವಿಸ್ತೀವಿ ಅಂತ. ಟ್ರೋಫಿಯನ್ನು ನಾವು ಗೆದ್ದಿದ್ದೀವಿ ಅಂತ ಅವ್ರು ಯಾರೋ ನಕ್ವಿ ಉದ್ದಟತನದ ಅವನೇ ಅವನು ಹೇಳ್ಕೊಂಡಿದ್ದಾನೆ. ಅವನು ಇನ್ನೊಬ್ಬ ಹೆಸ್ಕೆ ಅವನೊಬ್ಬ
ಬಟ್ ಈಗ ಒಂದು ಪೋಸ್ಟ್ ಮಾಡಿದ್ರಂತೆ ಸರ್, ನಾನೊಂದು ಪ್ರೈವೇಟ್ ಫಂಕ್ಷನ್ ಮಾಡ್ತೀನಿ, ಭಾರತ ಒಪ್ಕೊಟ್ರೆ ನಾನು ಅಲ್ಲಿ ಬಂದ್ಬಿಟ್ಟು ಪದವಿ ಕೊಡ್ತೀನಿ ಅಂತ ಹೇಳಿ.
ಯಾರು
ನಖ್ವಿ ಸರ್ ಪ್ರೈವೇಟ್ ಫಂಕ್ಷನ್ ಮಾಡ್ಬಿಟ್ಟು ಕೊಡ್ತಾರಂತೆ.
ಅಲ್ರಿ? First of all private function ಮಾಡೋದಿಲ್ಲ, ಎಲ್ಲ ಒಂದು ಕಡೆ ಅಲ್ಲೇ ತಗೊಳ್ಳೋದಿದ್ದವ್ರು ಪ್ರೈವೇಟ್ ಫಂಕ್ಷನಲ್ಲಿ ತಗೋತಾರಾ?
ಎಲ್ಲಿ ತಗೊಳ್ತಾರೆ
ಅವನ ಒಬ್ಬ ಈಡಿಯಟ್ ರೀ ಅವನು.
ನೋ ವೇ.
ಪಾಕಿಸ್ತಾನದಲ್ಲಿ ಬ್ರೈನ್ ಇಲ್ಲದೆ ಇರೋರೆಲ್ಲ ದೇಶ ಕಟ್ಟಕ್ಕೆ ಹೊರಟಿದ್ದಾರೆ, ನಾವು ಏನು ಮಾಡೋಣ? ಅವನು ಜೋಕರು ಶಬಾಜ್ ಶರೀಫು, ಅವನು ಡಬಲ್ ಜೋಕರು ಅವನು ಆಸಿಫ್ ಮುನೀರು, ಅವನು ಇನ್ನೊಬ್ಬ ಡಬಲ್ ಜೋಕರ್ ಅವನು. ಯಾಕಂದರೆ ಅವನು ಸೋತಿದ್ದನ್ನೇ ಗೆದ್ದೆ ಅಂತ ಬಿಂಬಿಸಿ ಪ್ರಮೋಷನ್ ತಗೊಂಡಿರೋ ಗಿರಾಕಿ ಅವನು.
ಯುದ್ಧದಲ್ಲಿ?
ಹಾಂ, ಈಗ ಪಾಕಿಸ್ತಾನನ ಅಮೆರಿಕಕ್ಕೆ ಮಾರಕ್ಕೆ ನಿಂತ್ಕೊಂಡಿದ್ದಾನೆ. ಬೂಟ್ಲಿಕ್ಕರ್ ಅವನು. ಬೂಟ್ಲಿಕ್ಕರು, ಬೂಟ್ಲಿಕ್ಕರ್ ಅಲ್ಲ, ಬೂಟ್ಲಿಕ್ಕರ್ ಅಂದರೆ ಬೂಟನ್ನು ನೆಕ್ಕುವವನು.
ಬುಟ್ಲಿ ನೆಕ್ಕುವವನು.
ಅರ್ಥ ಆಯ್ತಾ? ಪಾಕಿಸ್ತಾನವನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗಿರೋರು ಇಬ್ಬರಪ್ಪ.
ಯಾರ್ಯಾರು ಸರ್?
ಉಗ್ರವಾದಿ ಮುಖವಾಡವನ್ನು ಹೊತ್ತಿರುವಂತಹ ಭಾರತದ ಕಚಡ ರಾಜಕಾರಣಿಗಳು ಕೆಲವರು, ಮತ್ತು ಪಾರ್ಟ್ಲಿ ಕಾಂಗ್ರೆಸ್ ಪಾರ್ಟಿ.
ಹ್ಞೂ ಹ್ಞೂ ಕಾಂಗ್ರೆಸ್
ಹೌದೌದು. ಮತ್ತು ಮುಸ್ಲಿಮರ ಮತಕ್ಕೆಂದೇ ಭಾರತದಲ್ಲಿರುವ ಮುಸ್ಲಿಮರನ್ನು ಒಂದು ರೀತಿ ಪಾಕಿಸ್ತಾನವನ್ನು ಓಲೈಸುವ ಮೂಲಕ ಇಲ್ಲಿಯ ಮುಸ್ಲಿಮರನ್ನು ಮೆಚ್ಚಿಸುತ್ತೇನೆ ಎಂಬ ಭ್ರಮೆಯಲ್ಲಿರುವ ತಂತ್ರಿಗಳು.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
ACC ಅಧ್ಯಕ್ಷ ಅವನ್ಯಾರೋ ಪಾಕ್ ಸಚಿವ ನಖ್ವಿ ಪ್ರಶಸ್ತಿ ಸ್ವೀಕರಿಸಲ್ಲ ಅಂತ ಭಾರತ ಒಂದು ಸಂದೇಶವನ್ನು ಕಳಿಸ್ಕೊಟ್ರಂತೆ. ಅವ್ನ ಬದಲಿಗೆ ಇನ್ಯಾವನಾರೋ ಒಬ್ಬ ಕೊಟ್ಟರು, ಇನ್ಯಾರು ಕೊಟ್ಟರು ಒಳ್ಳೆಯದು ಅಂತ. ಯಾರು ದುಬೈದು ಯಾರನ್ನೋ ಆಯ್ಕೆ ಮಾಡಿದಂತೆ, ಅವ್ರು ಕೊಟ್ಟರೆ ಸಂತೋಷ ಅಂತ. ಅವನು ಕೊಟ್ಟರೆ ನಾ ಕೊಡ್ತೀನಿ, ಇಲ್ಲದ್ರೆ ಬೇರೆಯವ್ರು ಕೊಡೋಕ್ಕಾಗಲ್ಲ ಅಂತ ಅನ್ನಂತೆ. ಸರಿ, ನೀನು ಕೊಟ್ಟರೆ ನಿನ್ನ ಕೈಲಿ ಇಸ್ಕೊಳ್ಳಲ್ಲ ಅಂತ ಬಿಟ್ಟು ಇವ್ರು ಪಾಡಿ ಇವ್ರು ಕ್ರಿಕೆಟಲ್ಲೆಲ್ಲ ಪಟಂಗ ಹಾಕೊಂಡು ಕೂತ್ಬಿಟ್ರು.
ಗ್ರೌಂಡಲ್ಲಿ ಮಲ್ಕೊಂಡ್ಬಿಟ್ರು.
ಆರಾಮಾಗಿ ಕೆಲವು ಮಲ್ಕೊಂಡ್ರು, ಕೆಲವು ಕೈ ಕಾಲ ಆಡಿಸ್ಕೊತಿದ್ರು, ಏನೋ ಮಾಡ್ಕೊಂಡಿದ್ರಪ್ಪ ಕಾಲ ಕರ್ಕೊಂಡು. ಈ ಸೋತೋದ್ಮೇಲೆ ಈ ಪಾಕಿಸ್ತಾನದ ಆಟಗಾರರು ಡ್ರೆಸ್ಸಿಂಗ್ ರೂಮ್ ವಾಪಸ್ ಹೋದವ್ರು ಬರಲೇ ಇಲ್ಲ ಅವ್ರು ವಾಪಸ್ಸು. ಎಲ್ಲ ಬರೋಕ್ಕೆ ಮಕಾಮೂತಿ ಬೇಕಲ್ಲ. ಹಾಂ, ಅವ್ರು ಇನ್ನೂ ಅಲ್ಲ ಅಮೆರಿಕ ಇದು ಪಾಕಿಸ್ತಾನಕ್ಕೆ ಹೋದ್ಮೇಲೆ ಕಲ್ಲು ಹೊಡಿತಾರೋ, ಸಗಣಿ ಹಾಕ್ತಾರೋ, ಹೇಸಿಗೆ ಎಸಿತಾರೋ, ಜನರು ಆಗ್ಬೇಕಲ್ಲ.
ಒಟ್ಟಿನಲ್ಲಿ ಆಗುತ್ತೆ.
ನೀನ್ ನೋಡಿದ್ರೆ ನನಗೆ ಅಯ್ಯೋ ಅನ್ಸುತ್ತೆ ಕಣ.
ಈ ಮಧ್ಯರಾತ್ರಿ 1 ಗಂಟೆಗೆ ಪಾಕಿಸ್ತಾನದ ಆಟಗಾರರು ಬಂದರು ಗ್ರೌಂಡ್ಗೆ. ಬಂದು ಪಂದ್ಯಶ್ರೇಷ್ಠ, ಸರಣಿ ಶ್ರೇಷ್ಠ ಮತ್ತು ಅವ್ರದ್ದು ಮೆಡಲ್ಸ್ ಏನೋ ಅದ್ಯಾವುದೋ ಇದನ್ನೆಲ್ಲ ಅದೆಲ್ಲ ಇಸ್ಕೊಂಡ್ರು.
ಹ್ಞೂ ಎಸ್, ಹೌದು.
ಆಮೇಲೆ ನಾವು ಭಾರತ ಪ್ರಶಸ್ತಿ ತಗೊಳ್ಳಲ್ಲ ಹಾಗಾದರೆ ಅಂತ ಅಧಿಕೃತವಾಗಿ ಘೋಷಣೆ ಮಾಡಿಸ್ಬಿಟ್ರು. ಅಲ್ಲಿಗೆ ಎಲ್ಲ ಮುಗೀತು.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
Naqvi ಅವನು ಡಿಂಗ್ ಟಿಕ್ ಟಕ ಟಕ ಅನ್ಕೊಂಡು ಇದನ್ನ ಹಿಡ್ಕೊಂಡು, ಯಾವ್ದನ್ನ ಪ್ರಶಸ್ತಿನ ಹಿಡ್ಕೊಂಡು ಅವನ ಜೊತೆಲಿದ್ದವನ್ನೆಲ್ಲ ಕರ್ಕೊಂಡು ಓಡ್ದ ಎಲ್ಲಿಗೆ ಸ್ಟೇಡಿಯಂ ಕಡೆಗೆ.
ಅವನ ಜೊತೆಗಿದ್ದವರೆಲ್ಲ ಹಿಡ್ಕೊಂಡು ಹೋಗು ಪ್ರಶಸ್ತಿ
ಸ್ವಲ್ಪ ಹೊತ್ತು ನೋಡಿದ್ರು ಇಂಡಿಯಾನ ಏನಾದ್ರು ಕಳಿಸ್ತಾನೇನೋ, ನಮ್ಮ ಪಾಡ ನಾವು ಇಟ್ಕೊಳ್ಳೋಣ ಕೈಯಲ್ಲಿ ಅಂತ.
<laughs>
ಹಾಂ, ಬರಲಿಲ್ಲ. ಅಷ್ಟೊತ್ತಿಗೆ ಅವ್ನು ಬರಲ್ಲ ಅಂತ ಗೊತ್ತಾಗೋಯ್ತು. ಎಲ್ಲರೂ ಇದನ್ನು ಡಯಾಸ್ ಹತ್ತು ನಿಂತುಬಿಟ್ಟಿದ್ರು, ಅದು ಹಿಂಗೆ ಎತ್ತಿ ಕುಣಿದು ಕುಪ್ಪಳಿಸೋಕ್ಕೆಲ್ಲ ಮಾಡೋಕ್ಕೆ. ಬಟ್ ಯಾವಾಗ ಬರಲ್ಲ ಅನ್ಸುತ್ತೋ ಅವಾಗ ಕ್ಯಾಪ್ಟನ್ suryakumar yadav ಒಂಥರ ಕೈಯಲ್ಲದಿರೋ ಥರ ಇಮ್ಯಾಜಿನೇಷನಲ್ಲಿ ಮಾಡಿಕೊಂಡು ಹಿಂಗೆ ಹಿಡ್ಕೊಂಡು ಎಲ್ಲ ಪ್ಲೇಯರ್ಗಳ ಹತ್ರ ಬಂದು ಎತ್ಬಿಟ್ಟು ಎಲ್ಲರೂ ಸೆಲೆಬ್ರೇಟ್ ಮಾಡೋ ಥರ ಒಂದು ಕಾಲ್ಪನಿಕವಾಗಿ ಒಂದು ಸಂಭ್ರಮವನ್ನು ಆಚರಿಸಿದ್ರು.
ಇಮ್ಯಾಜಿನೇಷನ್.
ಅಭಿ ಮಜಾ ಆಯೇಗಾ ನಾ ಬಿಡು.
ಸರ್, ಮೊದಲೇ ಮಾತು ಮ್ಯಾಚ್ ಆಡಬಾರ್ದಾಗಿತ್ತು. ಆಡಿದ ನಂತರ ಈ ರೀತಿಯಾಗಿ ವರ್ತಿಸುವಂಥದ್ದು ಸರಿನಾ? ಯಾಕಂದ್ರೆ ಅನಿವಾರ್ಯತೆ ಇರಬಹುದು ಪಂದ್ಯಗಳನ್ನ ಆಡೋಕ್ಕೆ, ಆಯಾ ನಿಯಮಗಳಿರ್ಬೋದು, ಈ ಕೆಲವು ನಿಯಮಗಳಿಗೋಸ್ಕರ ಆಡಿರಬಹುದು, ಬಟ್ ಈ ರೀತಿ ನಡ್ಕೊಂಡಿದ್ದು ಸರಿನಾ?
ಇಲ್ಲ, ಫಸ್ಟ್ ಆಫ್ ಆಲ್ ಆಡಲೇಬಾರ್ದಿತ್ತು ನನ್ನ ಪ್ರಕಾರದಲ್ಲಿ.
ಎಸ್.
ನೀವು ಇದನ್ನು ಆಡಿದ ಮೇಲೆ ನನ್ನ ಪ್ರಕಾರದಲ್ಲಿ ಒಂದು ವೇಳೆ ನೀವು ಇದನ್ನೂ ಬಿಟ್ಟಲ್ಲಿ ಪಾಕಿಸ್ತಾನದ ಪ್ಲೇಯರ್ಗಳ ಮೇಲೆ ಹಿಂಗೆ ಹೆಗಲ ಮೇಲೆ ಕೈ ಹಾಕೊಂಡು ಅವರೇ ಬ್ರದರ್ ಅನ್ಕೊಂಡು ಓಡಾಡ್ಕೊಂಡಿದ್ರೆ ಇಂಡಿಯಾಗೆ ಬರೋಷ್ಟೊತ್ತಿಗೆ ಈ ಇಂಡಿಯನ್ ಟೀಮ್ನವ್ರೆಲ್ಲ ಮರ್ಡರ್ ಮಾಡ್ಬಿಡ್ತಿದ್ರು.
ಹ್ಞೂ
ಆಮೇಲೆ
ಜನ ಎಲ್ಲ
ಮರ್ಡರ್ ಮಾಡ್ತಿದ್ರು, ಗ್ಯಾರಂಟಿ ಗುಂಡೋಡ್ ಸಾಯಿಸ್ಬಿಡೋರು ಅವ್ರನ್ನೆಲ್ಲ ಸಿಕ್ಕ ಸಿಕ್ಕಿದ ಕಡೆ, ಅಥವಾ ಸುಪಾರಿ ಕೊಟ್ಬಿಡ್ತಿದ್ವಿ ನಾವು, ಯಾಕಂದ್ರೆ ಅಷ್ಟು ಅನುಭವಿಸಿದ್ದೀವಿ ಅಂತ.
ಎಸ್, ಹಾಂ, ಹೌದು.
ಹಾಗಾಗಿ ಆ ರಿಪೇರಿ ಮಾಡಲಿಕ್ಕೆ ಇವರು ಆಟ ಸ್ಟಾರ್ಟ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಇದು BCCIನ ಅತ್ಯಂತ ಕಚಡ ಕೆಲಸ ಅಂದರೆ ಇದೇನೆ. BCCI ಇರೋದು ದುಡ್ಡು ತಿನ್ನಕ್ಕಷ್ಟೇ. ಅದು BCCIಗೂ ಭಾರತಕ್ಕೂ ದೇಶಕ್ಕೂ ಯಾವ ಸಂಬಂಧನೂ ಇಲ್ಲ, ಯಾವ ಸಂಬಂಧನೂ ಇಲ್ಲ.
ಹಾಂ ಹಾಂ ಓಕೆ.
BJPನಲ್ಲಿ ಕೆಲವರಿಗೆ ಅವರನ್ನ ಬೈಯಕ್ಕೆ ತಾಕತ್ತೂ ಇಲ್ಲ, ಶಕ್ತಿನೂ ಇಲ್ಲ, ನಾಲಿಗೆನೂ ಇಲ್ಲ.
Why, why,
I don't understand. BJPನಲ್ಲಿ ಬೇರೆ ಎಲ್ಲದಕ್ಕೂ ನಾಲ್ಕೇನ ಎರಡು ಎರಡು ಕಿಲೋಮೀಟರ್ ಬಿಟ್ಕೋತಾರೆ ಮುಂದಕ್ಕೆ ಬೇಕಾದ್ರೆ ತಂದು.
ಇದಕ್ಕೆ ಮಾತ್ರ ಮಾತಾಡೋದು.
ನಮಗೆ ಬಂದು ಬುರುಡ ಬಿಡ್ತಾರೆ, ನೀವು ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ. ಯಾಕೆ ಮಾಡಬೇಕು ಅಂತ ಕೇಳಬೇಕು ಇನ್ಮೇಲೆ. ಏನೇ ಅದನ್ನು ರಿಪೇರಿ ಮಾಡೋಕ್ಕೆ ಇವೆಲ್ಲ ಸ್ಟಾರ್ಟು. ಶೇಕ್ ಹ್ಯಾಂಡ್ ಮಾಡಲ್ಲ, ಬಂದಾಗ ಅವ್ರ ಮಕ ನೋಡಿದ್ರೆ ನಮ್ಮ ಪಡ ನಾವು ಹೋಗ್ತೀವಿ, ಇವೆಲ್ಲ ಡ್ರಾಮಾಗಳು ಸ್ಟಾರ್ಟ್ ಮಾಡಿದ್ದು.
ಚೆನ್ನಾಗಿ ಹೇಳಿದ್ರಿ.
ಅದು ಮಾಡದಿದ್ರು ಹೊಡೆಸ್ಕೊಳ್ಳೋರು. ಬಟ್ ಪಾಯಿಂಟ್ is, ಇವೆಲ್ಲ ಮಾಡ್ತಿದ್ದಾರೆ ಅನ್ನೋದು ನಿನ್ನೆ ಅಲ್ಲ ಬಂದಿದ್ದಿದ್ದು, ಫಸ್ಟ್ ಬಂದಿದ್ದರಿಂದನೇ ಬಂದುಬಿಡ್ತು ಎಲ್ಲಾನು.
ಎಸ್, ಫಸ್ಟ್ ಮೊದಲನೇ ಪಂದ್ಯದಿಂದನೇ ಶುರು ಆಯ್ತು. ಹೌದು.
ಇದು ಬಂದ ಮೇಲೆ ಅವನು ಯಾವನವನು ಇಡಿಯಟ್ ಅಂಡ್ ಫೂಲ್ ಅಂಡ್ ಕೋತಿ ಕಚಡ ಇದಾನ ಒಬ್ಬ, ಅವನವನ ನಕ್ವಿನ ಪಕ್ವಿನ ಅವನು ಮಂತ್ರಿ ಅವಾರ್ಡ್ ಕೊಡಕ್ಕೆ ಬಂದಿದ್ನಲ್ಲ ಅವನು.
ನಕ್ವಿನೇ. ಹಾಂ,
ನಿನ್ನ ಕೈಯಿಂದ ನಾವು ಅವಾರ್ಡ್ ತಗೊಳ್ಳಲ್ಲ, ನೀನು ಅಯೋಗ್ಯ, ನೀನು ಕಚಡ ಅಂತಂದಾಗ ಕೊಡಕ್ಕೆ ಯಾಕೆ ನಿಂತ್ಕೋಬೇಕು? ಡಬಲ್ ಅಯೋಗ್ಯ ಇವನು.
ಅರ್ಥ ಆಯ್ತು ಅನ್ಸುತ್ತೆ.
ಏ ಬೇಕಾದ್ರೆ ತಗೊಳ್ಳಿ ಸಾಕಾರ ಬಿಡಿ, ಇಟ್ಬಿಟ್ಟು ಹೋಗ್ತೀನಿ ಹೋಗತ್ಲ ಕಡೆಗೆ ಅಂತ ಹೋಗ್ಬೇಕಲ್ಲ.
ಮರ್ಯಾದೆ ತಗೊಳಕ್ಕೆ. ಎಸ್, ಅದನ್ನು ತಗೊಂಡು ಬೇರೆ ಹೋಗ್ತಾನೆ.
ಅದನ್ನ ಎತ್ಕೊಂಡು ಹೋಗ್ತೀನಿ ಅಂತಂದ್ರೆ ಅವನು ಎಂಥ, ನಮಗೆ ಗೊತ್ತು ಪಾಕಿಸ್ತಾನ ಭಿಕ್ಷುಕ ದೇಶ ಅಂತ, ಭಿಕ್ಷುಕರು ಅನ್ನೋದು ನಮಗೆ ಗೊತ್ತಿದೆ. ಬಟ್ ಈ ಪರಿಪ್ರಮಾಣದ ಭಿಕ್ಷುಕ ರಾಜಾರೋಷವಾಗಿ ಜನರ ಮುಂದೆನೇ ಕದ್ಕೊಂಡೋಯ್ತಾನೆ ಕಳ್ಳಂತರ ಇವನು ಭಿಕ್ಷುಕ ಅಂತ ನಾವು ಅನ್ಕೊಂಡಿರ್ಲಿಲ್ಲ.
ನೀವೆಲ್ಲ ಸಂತೋಷದಲ್ಲಿದ್ದೀರಿ, ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ.
ತೊಗೊಂಡೋಗ್ಬೇಕಾಗಿಲ್ಲ ಅವನು. ಅವ್ನು ನೀನು ಬೇಡ ಅಂದ ಮೇಲೆ ಬಿಟ್ಬಿಡ್ಬೋದಾಯ್ತಾ, ಬಿಸಾಬಿಡೆ ಬೇಕಾದ್ರೆ ತಗೋ ಸಾಕಾರ ಬಿಡು ಹೋಗಲ್ಲ ಅಂದ್ಬಿಟ್ಟು. ಯಾವನು ಬೇಕಾ ನಾನು ನೀನು ತಗೊಳತ್ತಿದ್ರೆ ನಾನು ತಗೊಳಕ್ಕೆ ಕೂಡ ಕಾಯ್ತಾ ಕೂತಿದ್ದೀನಿ ಅನ್ಕೊಂಡಿದ್ಯಾ? If you think ನಾನು ನಿನಗೆ ಡಿಸರ್ವಿಂಗ್ ಅಲ್ಲ ಅಂದರೆ ನಾನು I think ನಿನಗೆ ನೀನು ನನಗೆ ಡಿಸರ್ವಿಂಗ್ ಅಲ್ಲ ಅನ್ಕೋತೀನಿ.
ಹಿಂದಿನ ಪಂದ್ಯದಲ್ಲಿ
ಹೊರಟೋಗ್ಬೇಕಾಗಿತ್ತು ಅವನು.
ಎಸ್,
ಎತ್ಕೊಂಡು ಕಳ್ಳಂತರ ಓಡೋಗೋದಲ್ಲ, ಆಮೇಲೆ ನಾವೇ ಗೆದ್ದಿದ್ದೀವಿ ಅಂತ ಬುಡ ಬಿಡೋದಲ್ಲ. ಮಾನ ಮರ್ಯಾದೆ ಏನೂ ಇಲ್ಲ ಪಾಕಿಸ್ತಾನದವ್ರಿಗೆ.
ಎಲ್ಲ ಬಿಟ್ಟು ನಿಂತಿರೋದು
ಅವ್ರ ಜೊತೆ ನೀವು ಯುದ್ಧಕ್ಕೆ ಇಳಿದುಬಿಟ್ಟು ಸಗಣಿ ಆರ್ತು, ಕೊಳೆ ಆರ್ತು, ಕಸ ಆರ್ತು, ನೀರು ಆರ್ತು ಅಂತಂದರೆ ನಿಮ್ಮಂಥ ಮತಿಗೇಡಿಗಳು ಯಾರೂ ಇಲ್ಲ. ಅದಕ್ಕೆ ನಿಮ್ಮ ಲೀಡರ್ BCCI ಕಚಡಗಳ ಕಂತ್ರಿಗಳ ಲೀಡರು ಅನ್ಭವಿಸಿ.
ಅನುಭವಿಸಲೇಬೇಕಾಗಿತ್ತು.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.